Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ದಿನದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನಾನಿಲ್ಲಿ ಪಲಾವ್ ಮಾಡಿದ್ದೆ. ಪಲಾವ್ಗೆ ಸ್ವಲ್ಪ ಶೇಂಗಾದ ಪುಡಿ ಚಟ್ನಿ ಹಾಕ್ಕೊಂಡು ತಿಂದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬೇಕಿದ್ರೆ ಒಂದು ಸಾರಿ ಟ್ರೈ ಮಾಡಿ ನೋಡಿ.
ಎತ್ಕೊಳ್ಳಲ್ಲ ಸಿಕ್ಕಲ್ಲ. ಹ್ಮ್ ಎತ್ತಿಡ್ಕ.
ಬಿಡ ಬಿಡ ಇದನ್ನ ಬಿಡ.
ಕೇಳ್ತೀಯ ಸುಮ್ಮನೆ ಟಿ ಶರ್ಟ್ ಹಾಕ್ಯಾಳಮ್ಮ ಒಂದು ಈ ಶೆಕಿಗೂ ಅದಕ್ಕೂ ಅಂದ್ರೆ ನಂಗೆ ದುಡಮ್ಕು ಹೊಲ್ದದ್ದಂಗಿ ಅಂತ ಹಾಕಂದಿಯಲ್ಲ. ಸೈಕಲ್ ಪೈಕಲ್ ಆಡಕ ಸರಿ ಆಗಲ್ಲ ಅವು.
ಹಿಂದ್ ಕುತ್ಕೊಂತಾಳ ಮುಂದ್ ಕುತ್ಕೊಂಡ್.
ದಬಾಕಲ್ಲ ಅದನ್ನ ಸೈಕಲ್. ಏಯ್, ನಾ ಏನ್ ಹೇಳಿದೆ? ಎತ್ತಿಡ್ಕ ಹಿಂಗ. ಹ್ಮ್ ಹಂಗ.
ಸಿನಿಮಾ ರೌಂಡ್ ಹೊಡಿಯೋದ್ರ ಜೊತೆ ಸುಮ್ಮನೆ ಕೆಳಗ ನುಸ್ ನುಸ್ಕೊಂಡ್ ಬಾ, ಒಳ್ಳೊಳ್ಳೆ ಬರ್ತತಿ. ಆ ಪಾಪಾ ನನ್ನ ಎದಕ್ಕೂ ಕರಿವಲ್ಲ, ಪಾಪಾ ಪಾಪಾ ಅಂತಾಳೆ.
ಜಾಸ್ತಿ ಹಾಕೊಂಡು ಮಾವ ಬಾಬಾ ಅಂದಾಳೆ. ಹಿಂಗ ನಿನ್ ಕಲ್ತ ಕುಟ್ಕೊಂತೀಯ ಬಡಿಂತ್ರ ಹಿಂದ್ಗಡೆ ಕುಟ್ಕೊಂತಾಳ
ನನ್ನ ಮಗಳು ಪಜ್ಜಿತಿ ನೋಡಿದ್ರಲ್ವ ಸ್ನೇಹಿತರೆ, ಇವಾಗ ಬಂದುಬಿಟ್ಟು ಅದು ಡ್ರೆಸ್ ಹರಿದೋಗಿದೆ ಅಂತ ಹೇಳ್ಬಿಟ್ಟು ಜಗಳ ಮಾಡ್ತಾ ಇದ್ದಾಳೆ. ಅದು ಡ್ರೆಸ್ ಹರಿದೋಗಿಲ್ಲ, ಸ್ವಲ್ಪ ಗ್ರೀಸ್ ಮುಳುಗಿದೆ ಅಷ್ಟೇ, ವಾಶ್ ಮಾಡಿದ್ರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪ ಸಮಾಧಾನ ಮಾಡ್ತಾಯಿದ್ರು. ಪಪ್ಪ ಪಪ್ಪ ಅಂತ ಕೂಗ್ತಾನೆ ಇದ್ದಾಳೆ. ಅದು ಏನು ಅಂತ ಹೇಳ್ತಾ ಇಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ನಾನು ಬೈತೀನಿ ಅಂತನೋ ಅಥವಾ ಅವಳಿಗೆ ಅದೇನು ಹೇಳೋದಕ್ಕೆ ಬರ್ತಾ ಇಲ್ವೋ ಗೊತ್ತಿಲ್ಲ, ಹೇಳ್ತಾ ಇರಲಿಲ್ಲ. ಆಮೇಲೆ ಅವ್ರ ಪಪ್ಪ ಹೋಗ್ಬಿಟ್ಟು ಸರಿ ಮಾಡ್ಕೊಂಡು ಬಂದರು. ಏನೇ ಅನ್ನಿ, ಹೆಣ್ಮಕ್ಳಿಗೆ ತಂದೆ ಮೇಲೆ ಭಾಳ ಹೋಪ್ ಇರುತ್ತೆ. ನಾನು ಎದುರಿಗೆ ಕಾಣಿಸೋ ಥರನೇ ಕೂತ್ಕೊಂಡಿದ್ದೀನಿ, ಅಮ್ಮ ಅಂತ ಕರಿತಿಲ್ಲ ಅವಳು. ಅವ್ರ ಪಪ್ಪ ಎಲ್ಲೋ ಮೊಬೈಲಲ್ಲಿ ಬ್ಯುಸಿ ಇದ್ದಾರೆ, ಅವ್ರ ಪಪ್ಪನೇ ಕೂಗ್ತಿದ್ದಾಳೆ. ಸೊ ನೆಕ್ಸ್ಟು ನಾನು ಜೋಳ ಕ್ಲೀನ್ ಮಾಡ್ತಾಯಿದ್ದೆ ಸ್ನೇಹಿತರೆ. ಇದಕ್ಕೆ ಜೋಳದಲ್ಲಿ ಮೇಲ್ಗಡೆ ತೊಟ್ಟು ಅಥವಾ ತದಿ ಅಂತ ಏನು ಕರಿತೀವಿ, ಇದು ಜಾಸ್ತಿ ಇರುತ್ತೆ. ಇದನ್ನು ಜರಡಿ ಹಿಡಿದಾಗ ರೌಂಡ್ ಶೇಪಲ್ಲಿ ಒಂದು ಕಡೆ ಬಂದುಬಿಡುತ್ತೆ. ಅದನ್ನು ನಾನು ನೀಟಾಗಿ ತೆಗೆದು ಅದನ್ನ ಈ ಥರ ಒಂದು ಮಣೆ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಕೊಂಡು ಮತ್ತೆ ಒಂದು ಎರಡು ಮೂರು ಸಾರಿ ಅದೇ ರೀತಿ ಮಾಡಿ ಚೆನ್ನಾಗಿ ಕೇರ್ಕೊಂಡ್ರೆ ಜೋಳ ಈ ಥರ ರೆಡಿ ಆಗುತ್ತೆ. ಸೊ ಜೋಳ ಕ್ಲೀನಿಂಗೆಲ್ಲ ಒಂದು ಸ್ವಲ್ಪ ಟೈಮೇನೇ ಆಗುತ್ತೆ, ಯಾಕೆಂದರೆ ಅದು ತುದಿ ಎಲ್ಲ ನೀಟಾಗಿ ತೆಗಿಬೇಕಲ್ವ. ಸೊ ಆ ಥರ ಒಂದು ಎರಡು ಮೂರು ಸಾರಿ ಮಾಡ್ಬೇಕು. ನಾವು ಒಂದೇ ಸಾರಿ ಒಂದು ಬಡ್ಡಿ ತೊಗೊಂಡು ಉಜ್ಜಿ ಕೇರಿದರೆ ಹೋಗಲ್ಲ. ಒಂದು ಎರಡು ಮೂರು ಟೈಮ್ ಮಾಡಿದಾಗ ನಮಗೆ ಜೋಳ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಜೋಳ ಕ್ಲೀನ್ ಮಾಡಿಕೊಂಡು ನಾನು ನೆಕ್ಸ್ಟು ರಾಗಿನೂ ಕೂಡ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ ಸ್ನೇಹಿತರೆ. ರಾಗಿ ಕ್ಲೀನ್ ಮಾಡೋದಕ್ಕೂ ಅಷ್ಟೇ ಟೈಮ್ ಆಗುತ್ತೆ. ಈ ಥರ ಜೋಳ ರಾಗಿ ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ನನಗೆ ಒಂದು ಅರ್ಧ ದಿನಾನೇ ಬೇಕಾಗುತ್ತೆ. ಯಾಕೆಂದರೆ ರಾಗಿದು ನಾವು ರೇಷನ್ ರಾಗಿ ತರೋದ್ರಿಂದ ಸ್ವಲ್ಪ ಕಸ ಆ ಥರದ್ದೆಲ್ಲ ಜಾಸ್ತಿನೇ ಇರುತ್ತೆ.
ನಾನಿವಾಗ ರಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ರಾಗಿ ಕ್ಲೀನ್ ಮಾಡೋ ಮೆಥಡ್ ಹೇಗೆ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ವೀಡಿಯೋನ ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಇವತ್ತೇನು ನಾನು ಶೇರ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಇಲ್ಲಿ ನಾನು ಎರಡರಿಂದ ಒಂದು ಎರಡೂವರೆ ಸೇರಷ್ಟು ಅಕ್ಕಿನೂ ಕೂಡ ವಾಶ್ ಮಾಡ್ಕೊಂಡಿದ್ದೀನಿ. ಇದು ನಾವು ಮುಂಚೆ ರೊಟ್ಟಿ ಮಾಡ್ತಾ ಇದ್ವಲ್ವ, ಆ ಒಂದು ಚಿಕ್ಕ ರೂಮ್. ಇವಾಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಏನಾಗುತ್ತೆ ಅಂದರೆ ಮಕ್ಕಳು ಹೊರಗೆ ಒಳಗೆ ಆಟ ಆಡ್ತಿರ್ತಾರೆ. ಸೊ ಒಳಗಡೆ ಅಷ್ಟೊಂದು ಜಾಗನೂ ಇಲ್ಲ. ಹಾಗಾಗಿ ನಾನು ಇಲ್ಲಿ ಹೊರಗಡೆ ಈ ಒಂದು ರೂಮಲ್ಲೇ ಹಾಕಿದ್ದೀನಿ. ಮೇಲ್ಗಡೆ ಸೀಟ್ ಇರೋದ್ರಿಂದ ಸೊ ಇವತ್ತು ಒಂದೇ ದಿನ ದಿನದಲ್ಲೇ ಎಲ್ಲದು ಒಣಗೋಗ್ಬಿಡತ್ತೆ. ಹಾಗೆ ನಮ್ಮ ಮನೇಲಿ ರೊಟ್ಟಿ ಇಲ್ಲ ಅಂದರೆ ನಡೆಯೋದಿಲ್ಲ ಸ್ನೇಹಿತರೆ. ಅದಕ್ಕೆ ಫಸ್ಟು ಜೋಳ ಕ್ಲೀನ್ ಮಾಡಿ ಕೊಟ್ಟೆ. ಹಾಗೆ ನಿನ್ನೆ ಸಾಂಬಾರು ಪೌಡ್ರಿಗೆಲ್ಲ ರೆಡಿ ಮಾಡಿಟ್ಟಿದ್ನಲ್ವ, ಸೊ ಅದೆರಡೂ ತೊಗೊಂಡೋಗಿ ನಮ್ಮ ಮನೆಯವರು ಜೀನಿಗೆ ಹಾಕಿಸ್ಕೊಂಡು ಬಂದರು. ಅದು ಸ್ವಲ್ಪ ಬಿಸಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಬಾಕ್ಸಲ್ಲಿ ಹಾಗೇ ಬಿಟ್ಟಿದ್ದೀನಿ. ಅದು ಸ್ವಲ್ಪ ಬಿಸಿ ಎಲ್ಲ ಹೋದ್ಮೇಲೆ ಅದನ್ನು ಒಂದು ಬುಟ್ಟಿಗೆ ಹಾಕ್ಬಿಟ್ಟು ಅದು ತಣ್ಣಗಾದ್ಮೇಲೆ ವಾಪಸ್ ಒಂದು ಬಾಕ್ಸಿಗೆ ತುಂಬಿಬಿಡ್ತೀನಿ ಸ್ನೇಹಿತರೆ. ಹಾಗೆಯೇ ನಮ್ಮ ಮನೆಯವರು ಇವತ್ತು ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಅವಸರ ಮಾಡ್ತಾಯಿದ್ರು. ನಾನು ಬೇರೆ ಸ್ನಾನ ಮಾಡ್ಕೋಬೇಕಿತ್ತು, ಯಾಕೆಂದರೆ ಅದು ಜೋಳದ ತದಿ ಇರುತ್ತಲ್ವ, ಸೊ ಅದು ಸ್ವಲ್ಪ ಮೈ ಕಡ್ತಾ ಬರುತ್ತೆ. ಹಾಗಾಗಿ ನಾನು ಜೋಳ ಆ ಥರದ್ದೆಲ್ಲ ಕ್ಲೀನ್ ಮಾಡೋದಿದ್ದಾಗ ಅದನ್ನೆಲ್ಲ ಮುಗಿಸ್ಕೊಂಡೆ ನಾನು ನೆಲ ಎಲ್ಲ ಒರೆಸ್ಕೊಂಡು ಸ್ನಾನ ಪೂಜೆ ಮಾಡ್ತೀನಿ. ಬಟ್ ಇವಾಗ ಸ್ನಾನಕ್ಕೆ ಹೊರಟಿದ್ದೆ, ನೆಲ ಎಲ್ಲ ಒರೆಸ್ಕೊಂಡೆ ಸ್ನಾನಕ್ಕೆ ಹೊರಟಿದ್ದೆ. ನಮ್ಮ ಮನೆಯವ್ರು ಒಂದೇ ಅವಸರ, ನಾನು ಹೊರಗೆ ಹೋಗಬೇಕು, ನನಗೆ ಸ್ವಲ್ಪ ಅಡುಗೆ ಮಾಡು ಅಂತ ಹೇಳ್ಬಿಟ್ಟು. ನೈಟ್ದು ಟೊಮೊಟೊ ಸಾಂಬಾರಿತ್ತು. ಸೊ ಹಾಗಾಗಿ ಸ್ವಲ್ಪ ರೈಸ್ ಮಾಡೋಕೆ ಇಟ್ಕೊಂಡೆ ನಾನು ಸ್ನಾನಕ್ಕೆ ಹೋಗ್ತೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತು ನಮ್ಮ ಮನೆಯವರು ಸ್ವಲ್ಪ ಬ್ಯಾಂಕಿಗೆ ಹೋಗಬೇಕು, ಬಾ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಯಾಕೆಂದರೆ ಅಲ್ಲಿ ನಾವು ಅರ್ಜಿ ಬರೀಬೇಕು ಒಂದು, ಸೊ ಹಾಗಾಗಿ ನೀನು ಬಾ ಅಂತ ಹೇಳ್ಬಿಟ್ಟು ನನ್ನ ಕರ್ಕೊಂಡೋದ್ರು. ಇದು ಬಂದುಬಿಟ್ಟು ಎಸ್ ಬಿ ಐ ಬ್ಯಾಂಕ್ ಸ್ನೇಹಿತರೆ. ಸೊ ನಮ್ಮನೆಯವರು ಮ್ಯಾನೇಜರ್ ಹತ್ರ ಮಾತಾಡ್ಲಿಕ್ಕೆ ಹೋಗಿದ್ದಾರೆ. ಸೊ ಇದೇನು ಅಂತ ಹೇಳ್ಬಿಟ್ಟು ವೀಡಿಯೋದಲ್ಲಿ ಮುಂದೆ ಹೇಳ್ತೀನಿ. ಸೊ ಇವಾಗ ಅದನ್ನು ಅಲ್ಲಿ ಒಂದು ಅರ್ಜಿ ಎಲ್ಲ ಬರೆದು ಕೊಟ್ಟು ನೆಕ್ಸ್ಟು ಹೊರಗಡೆ ಬರ್ತಾ ಇದ್ವಿ. ಆ ಒಬ್ಬರು ತಾತ ಬಂದುಬಿಟ್ಟು ನನಗೆ ಅದು ಎಂಟ್ರಿ ಮಾಡೋಕ್ಕೆ ಬರ್ತಿಲ್ಲಪ್ಪ ಮಾಡಿಕೊಡು ಅಂತ ಹೇಳಿದರು. ಅದು ಬರೋಬ್ಬರ ಒಂದು ಹತ್ತು ಪೇಜ್ ಇತ್ತು. ಸೊ ಹಾಗಾಗಿ ಅಲ್ಲೂ ಕೂಡ ಸ್ವಲ್ಪ ಟೈಮ್ ಹೋಯಿತು. ಪಾಪ ಅವರು ಗೊತ್ತಾಗದೆ ಪೇಚಾಡ್ತಾಯಿದ್ರು. ಸೊ ಏನೋ ಒಂದು ಚಿಕ್ಕ ಹೆಲ್ಪ್ ಮಾಡಿದ್ವಿ ಅಷ್ಟೇ. ಅಲ್ಲಿಂದ ಮನೆಗೆ ಬಂದ ತಕ್ಷಣ ಸ್ನೇಹಿತರೆ, ಸಾಂಬಾರು ಪೌಡ್ರದ್ದು ಹಾಗೇ ಇಟ್ಟಿದ್ದೆ ಬಾಕ್ಸು, ಸ್ವಲ್ಪ ಬಿಸಿ ಇತ್ತು ಅಂತ ಹೇಳ್ಬಿಟ್ಟು ಅದೆರಡು ಬಾಕ್ಸನ್ನು ನಾನು ಒಂದು ಬುಟ್ಟಿಗೆ ಹಾಕ್ತಿದ್ದೆ. ಎರಡು ಬಾಕ್ಸಲ್ಲಿತ್ತಲ್ವ, ಸೊ ಹಾಗಾಗಿ ಒಂದು ಬುಟ್ಟಿ ಒಳಗಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ರಿಟರ್ನ್ ಬಾಕ್ಸಿಗೆ ತುಂಬೋಣ ಅಂತ ಹೇಳ್ಬಿಟ್ಟು ಆಮೇಲೆ ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ವಿ. ಊಟ ಮುಗಿಸ್ಕೊಂಡು ನಮ್ಮ ಮನೆಯವ್ರು ಊರಿಗೆ ಹೋದರು. ನನ್ನ ಮಕ್ಳದ್ದು ಒಂದೇ ಸಮ ಜಗಳ ಸ್ಟಾರ್ಟ್ ಆಗಿದೆ. ಅವ್ರ ಪಪ್ಪನ ಜೊತೆ ಊರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು, ಇಲ್ಲ ನನ್ನ ಪಪ್ಪ ಜೊತೆ ಊರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಜಗಳ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಹೋದರೆ ಬಿಸಿಲಲ್ಲಿ ತಿರುಗ್ತಾರೆ ಅನ್ನೋದೊಂದು ಭಯ ಅಷ್ಟೇ.
ಸ್ನೇಹಿತರೆ, ಬ್ಯಾಂಕಿಗೆ ಹೋಗಿ ಬಂದ್ವಿ. ಸೊ ಬ್ಯಾಂಕಿಗೆ ಏನಕ್ಕೆ ಹೋಗಿದ್ವಿ ಅಂತಂದರೆ, ನಮ್ಮ ಮನೆಯವ್ರದ್ದು ಎರಡು ಲಕ್ಷ ನಾವು ಇ ಎಮ್ I ತೆಗ್ಸಿದ್ದೇವಲ್ವ, ಸೊ ಅದ್ರದ್ದು ಕಂತು ಎರಡೆರಡು ಸಾರಿ ಕಟ್ಟಾಗಿತ್ತು. ನಿನ್ನೆನೂ ಕಟ್ಟಾಗಿತ್ತು ಮತ್ತು ಇವತ್ತು ಬೆಳಗ್ಗೆನೂ ಕೂಡ ಕಟ್ಟಾಗಿತ್ತು. ಸೊ ಹಾಗಾಗಿ ಬ್ಯಾಂಕಿಗೆ ಹೋಗ್ಬಿಟ್ಟು ಮ್ಯಾನೇಜರ್ ಹತ್ರ ಮಾತಾಡಿ ಅವ್ರೊಂದು ಅರ್ಜಿ ಬರೆದು ಕೊಡೋಕೆ ಹೇಳಿದರು. ಒಂದು ಅರ್ಜಿ ಬರೆದು ಕೊಟ್ವಿ. ಸೊ ಅಮೌಂಟ್ ರಿಟರ್ನ್ ಮಾಡ್ತೀವಿ ಒಂದು ಕಂತು ಅಮೌಂಟು ಅಂತ ಹೇಳಿದ್ದಾರೆ. ಸೊ ನಿಮಗೂ ಈ ಥರದ್ದಾಗುತ್ತೆ ಬ್ಯಾಂಕ್ಗಳಲ್ಲಿ ಸಮ್ಟೈಮ್ ಈ ಥರದ್ದೆಲ್ಲ ಆಗ್ತಿರತ್ತೆ ಇಶ್ಯೂಸು. ಸೊ ಆವಾಗ ನೀವು ಹಿಂದೆನೇ ಹೋಗ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳೋದು ತುಂಬಾ ಉತ್ತಮ. ಸೊ ಇಲ್ಲ ಅಂತ ಅಂದರೆ ಮತ್ತೆ ಅದಕ್ಕೋಸ್ಕರ ಒಂದು ಎರಡು ಮೂರು ದಿನಗಂಟ್ಲೆ ಓಡಾಡಬೇಕಾಗತ್ತೆ. ಸೊ ಹಿಂದೆ ಆದರೆ ಬೇಗನೆ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಆಗ್ಬಿಡುತ್ತೆ.
ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಸ ಬ್ಯಾಂಕ್ ಆಫ್ ಬರೋಡಾಗೂ ಕೂಡ ಹೋಗಿದ್ವಿ. ಅಲ್ಲೂ ಕೂಡ ಸ್ವಲ್ಪ ಕೆಲಸ ಆಯಿತು. ಸೊ ಅದು ಸಕ್ಸಸ್ ಆಗಲಿಲ್ಲ. ಸೊ ವಾಪಸ್ ಬಂದ್ವಿ. ಬಂದ ತಕ್ಷಣ ಸ್ನೇಹಿತರೆ ಬೀಗ ನೋಡ್ತಿದ್ದೀವಿ, ಬೀಗ ಎಲ್ಲೂ ಇಲ್ಲ. ಸೊ ಬೀಗ ಬಂದ್ಬಿಟ್ಟು ನನ್ನ ಕೈಯಲ್ಲೇ ಇತ್ತು. ನಾನು ಏನು ಮಾಡಿದೆ, ಅರ್ಜಿ ಬರಿಬೇಕಾದ್ರೆ ಅದನ್ನು ಟೇಬಲ್ ಮೇಲೆ ಇಟ್ಬಿಟ್ಟು ಅರ್ಜಿ ಬರ್ತಿದ್ದೀನಿ. ಸೊ ಹಾಗೆ ಏನೋ ಮಕ್ಕಳು ಮಾತಾಡಿದ್ರು ಅಂತ ಹೇಳ್ಬಿಟ್ಟು ಮಕ್ಕಳ ಜೊತೆ ಹಾಗೇನೆ ಹೊರಗೆ ಬಂದ್ಬಿಟ್ಟೆ. ಇಲ್ಲಿ ಫುಲ್ ಎಲ್ಲ ಹುಡುಕ್ತಾ ಇದ್ದೀವಿ, ಒಂದು ಅರ್ಧ ಕಿಲೋಮೀಟರ್ಸ್ ನಡ್ಕೊಂಡು ಹೋಗಿ ಹುಡ್ಕೊಂಡು ಬಂದೆ, ಎಲ್ಲೂ ಕೂಡ ಬೇಗ ಸಿಗಲಿಲ್ಲ. ಮತ್ತು ನಮ್ಮ ಮನೆಯವ್ರು ನೆನ್ಪು ಮಾಡ್ಕೋ ನೆನ್ಪು ಮಾಡ್ಕೋ ನೆನ್ಪು ಮಾಡ್ಕೋ ಅಂತ ಹೇಳಿದರು. ತಿರ್ಗಾ ನೆನ್ಪು ಮಾಡಿಕೊಂಡೆ. ಸೊ ಅವಾಗ ನೆನಪಾಗಿದ್ದು ನಾನು ಅರ್ಜಿ ಬರೆಯುವಾಗ ಟೇಬಲ್ ಮೇಲೆ ಇಟ್ಟಿದ್ದು ನೆನಪಾಯಿತು. ಸೊ ಮತ್ತೆ ಹೋಗ್ಬಿಟ್ಟು ಬೇಗ ತಗೊಂಡು ಬಂದು ಊಟ ಎಲ್ಲ ಮುಗಿಸಿದ್ವಿ ಸ್ನೇಹಿತರೆ. ಸೊ ನಮ್ಮ ಮನೆಯವ್ರು ಬಂದ್ಬಿಟ್ಟು ಊರಿಗೆ ಹೋಗಿದ್ದಾರೆ, ಅವರ ರಿಲೇಷನ್ದು ಮದುವೆ ಇದೆ. ಸೊ ಅವರು ನಮ್ಮ ಮದುವೆಯಲ್ಲಿ ತುಂಬ ದಿನ ನಿಂತಿದ್ದು ನಮ್ಮ ಮದುವೆ ಮಾಡಿದ್ದಾರೆ. ಸೊ ಹೋಗದೆ ಇದ್ದರೆ ಸರಿಯಾಗೋದಿಲ್ಲ ಅಂತ ಬಿಟ್ಟು ಮದುವೆಗೆ ಹೋಗಿದ್ದಾರೆ. ಸೊ ನಾನು ಹೋಗಬೇಕು ನಾಳೆ ಅಥವಾ ನಾಡಿದ್ದು, ಎರಡರಲ್ಲಿ ಒಂದಿನ ಹೋಗ್ತೀನಿ. ಸೊ ಅದಿರೋದೇ ನಾಡಿದ್ದು ಮದುವೆ, ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಸೊ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇಷ್ಟೊಂದು ಪಾತ್ರೆ ಇದೆ ತೊಳೆಯೋದು, ಜಾಸ್ತಿ ಏನಿಲ್ಲ. ಹಾಗೆ ಸಾಂಬಾರು ಪೌಡ್ರು ಅತ್ತೆಗೆ ಸ್ವಲ್ಪ ಕೊಟ್ಟು ಕಳಿಸ್ದೆ, ಮತ್ತು ಅಮ್ಮಂಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಸೊ ಅಮ್ಮಂಗೆ ಅಂತ ಸ್ವಲ್ಪ ಎತ್ತಿಟ್ಟಿದ್ದೀನಿ, ಅತ್ತೆಗೂ ಕೂಡ ಸ್ವಲ್ಪ ಕೊಟ್ಟು ಕಳಿಸ್ದೆ. ಸೊ ಪ್ರತಿ ವರ್ಷ ಮಾಡಿದಾಗೂ ಅತ್ತೆಗೂ ಮತ್ತು ಅಮ್ಮಂಗೂ ಇಬ್ರಿಗೂ ಕೂಡ ನಾನು ಸಾಂಬಾರು ಪೌಡ್ರನ್ನ ಕೊಡ್ತೀನಿ. ಸೊ ಅದೇನೋ ನಮ್ಮ ಅಮ್ಮಂಗೆ ನಾನು ಮಾಡಿರೋ ಸಾಂಬಾರು ಪೌಡ್ರ್ ಅಂದರೆ ತುಂಬ ಇಷ್ಟ. ಸೊ ಅಮ್ಮ ಮಾಡಿರ್ತಾರೆ, ಆದ್ರೂ ಕೂಡ ನೀನು ಮಾಡಿದಾಗ ಸ್ವಲ್ಪ ಕೊಡು ಅಂತ ಕೇಳ್ತಿರ್ತಾರೆ. ಸೊ ಹಾಗಾಗಿ ಅಮ್ಮಂಗೂ ಕೂಡ ಸ್ವಲ್ಪ ಎತ್ತಿಟ್ಟಿದ್ದೀನಿ. ಇನ್ನು ಖಾರದ ಪುಡಿ ಬಂದ್ಬಿಟ್ಟು ಅಮ್ಮನೇ ಮಾಡಿಸಿ ಕೊಡ್ತಾರೆ. ಸೊ ಪ್ರತಿ ವರ್ಷವೂ ಅಷ್ಟೇ ಖಾರದ ಪುಡಿ ನಾನು ಅಲ್ಲಿಂದಾನೇ ತೊಗೊಂಡು ಬರೋದು. ಅಂದರೆ ನಮಗೆ ಬ್ಯಾಡಗಿ ನಿಯರ್ ಆಗುತ್ತಲ್ವ, ಸೊ ಅಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮಾರ್ಕೆಟಿಗೆ ಹೋದರೆ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ಆ ಮೆಣಸಿನ್ಕಾಯಿ ತೊಗೊಂಡು ಅದನ್ನು ಮಿಲ್ಲಿಗೆ ಹಾಕಿಸಿ ಅದಕ್ಕೆ ಉಪ್ಪು ಎಲ್ಲ ಕೂಡಿಸ್ಬಿಟ್ಟೆ ನನಗೆ ಕೊಡ್ತಾರೆ. ಸೊ ಅದನ್ನು ಹೇಳಿದ್ದೀನಿ ಮಾಡಿಸಿಡ್ಲಿಕ್ಕೆ, ಓಕೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸೊ ಯಾವಾಗ ಕೊಡ್ತಾರೆ ಅಂತ ಗೊತ್ತಿಲ್ಲ, ನಾವೇ ಹೋಗಬೇಕಾ ಇಲ್ಲ ಅಂತಂದರೆ ನಮ್ಮ ಏರಿಯಾದಲ್ಲಿ ಒಂದು ಬ್ರೆಡ್ ಫ್ಯಾಕ್ಟ್ರಿ ಇದೆ. ಸೊ ಇಲ್ಲಿಂದಾನೇ ನಮ್ಮ ಅಂಗಡಿಗಳಿಗೆ ಬ್ರೆಡ್ ಎಲ್ಲ ಹೋಗ್ತಿರುತ್ತೆ. ಸೊ ಅದೇ ಗಾಡಿಯಲ್ಲಿ ಇಟ್ಟು ಕಳಿಸ್ತಾರೋ ಗೊತ್ತಿಲ್ಲ. ಸೊ ಎರಡರಲ್ಲಿ ಒಂದು ಮಾಡ್ತಾರೆ, ಇನ್ನೂ ಹಾಕ್ಸಿಲ್ಲ ಅಂತ ಹೇಳ್ತು ಅಮ್ಮ. ಫೋನ್ ಮಾಡಿದ್ದೆ ನಾನು ಮಾರ್ನಿಂಗು, ಇಲ್ಲ ಸ್ವಲ್ಪ ಜೋಳ ಮತ್ತು ಅಲಸಂದೆ ಕಾಳೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀವಿ, ಸೊ ಎಲ್ಲದನ್ನು ಜೊತೆಗೆ ಜೀನ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ಜೀನ್ ಮಾಡಿಸಿ ಇಡ್ತೀವಿ ಅಂತ ಹೇಳಿದ್ರೆ. ಇನ್ನು ಖಾರ ಪುಡಿ ನಾವು ಎಷ್ಟು ಹಾಕಿಸ್ತೀವಿ ಅಂತಂದರೆ ಒಂದು ಮೂರುವರೆಯಿಂದ ನಾಲ್ಕು ಕೆ ಜಿ ಖಾರ ಪುಡಿ ಹಾಕ್ಸಿಟ್ಕೊಳ್ತೀನಿ. ಒಂದು ಮೂರು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದರೆ ಒಂದು ಕೆ ಜಿಯಷ್ಟು ಗುಂಟೂರು ಹಾಕ್ಸಿಡ್ತೀನಿ. ಸೊ ಇನ್ನು ಒಂದು ಒಂದೂವರೆ ಕೆ ಜಿಯಷ್ಟು ನಾನು ಆ ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು ತೆಗ್ದಿರ್ತೀನಿ. ಸೊ ಟೋಟಲ್ ಆಗಿ ನನಗೆ ಅಂತ ಹೇಳ್ಬಿಟ್ಟು ಒಂದು ಐದೂವರೆ ಕೆ ಜಿ ಮೆಣಸಿನ್ಕಾಯಿ ತೊಗೊಂಡಿತ್ತಂತೆ ಅಮ್ಮ. ನಮಗೊಂದು ನಾಲ್ಕು ಕೆ ಜಿ ಆದರೆ ಸಾಕಾಗುತ್ತೆ, ಒನ್ ಇಯರ್ ಫುಲ್ ಆಗುತ್ತೆ. ಸೊ ಅದನ್ನು ನಾವು ಸಾಂಬಾರು ಪೌಡ್ರು ಈ ಥರ ಸ್ಟೀಲ್ ಬಾಕ್ಸಲ್ಲಿ ಇಟ್ಟರೆ ಓಕೆ, ಬಟ್ ಖಾರದ ಪುಡಿ ಮಾತ್ರ ನಾವು ಯಾವಾಗಲೂ ಒಂದು ಕವರಲ್ಲಿ ಟೈಟಾಗಿ ಪ್ಯಾಕ್ ಮಾಡಿಬಿಟ್ಟು ಎತ್ತಿಡಬೇಕು, ಇಲ್ಲಾಂದರೆ ಅದು ಬೇಗ ಹುಳ ಆಗೋ ಸಾಧ್ಯತೆ ಇರುತ್ತೆ. ಸೊ ಅದ್ರ ಜೊತೆಗೆ ನೀವು ಖಾರ ಪುಡಿ ಮಾಡಿಸಿದಾಗ ಉಪ್ಪು ಕೂಡ ಹಾಕೋದನ್ನು ಮರಿಬೇಡಿ. ಸೊ ಕುಟ್ಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಕೆಲವೊಂದಿಷ್ಟು ಜನ ಹೇಳ್ತಾರೆ, ಬಟ್ ಕುಟ್ಸಿದ್ರೇ ಬೇಗ ಹುಳ ಆಗುತ್ತೆ ಅಂತ ಹೇಳ್ತಾರೆ. ಗೊತ್ತಿಲ್ಲ, ನಾನು ಈ ವರ್ಷ ಮೆಣಸಿನ್ಕಾಯಿ ತೊಗೊಂಡು ಬಂದು ಕುಟ್ಟಿಸೋಣ ಖಾರ ಪುಡಿ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಸೊ ಮದ್ ಊರಿಗೆ ಅಲ್ಲೆಲ್ಲ ಹೋಗಿದ್ವಲ್ವ, ಸೊ ಟ್ರಿಪ್ಪಿಗೆಲ್ಲ ಹೋಗಿದ್ವಲ್ವ, ಸೊ ಹಾಗಾಗಿ ಆಗಲಿಲ್ಲ. ಇನ್ನು ಮಳೆ ಸ್ಟಾರ್ಟ್ ಆದ್ರಂತೂ ಖಾರ ಪುಡಿ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅಷ್ಟರೊಳಗೆ ಖಾರ ಪುಡಿ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಅಮ್ಮಂಗೆ ಹೇಳಿದ್ದೀನಿ. ಸೊ ರೆಡಿಯಾಗಿ ಬರುತ್ತೆ. ಹಲೋ ಸ್ನೇಹಿತರೆ, ಗುಡ್ ಈವ್ನಿಂಗ್, welcome back. ಸ್ನೇಹಿತರೆ, ಇವಾಗ ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಏನೆಲ್ಲ ತಯಾರಿ ಬೇಕು ಅದನ್ನೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಮಧ್ಯಾಹ್ನ ನಮ್ಮ ಮನೆಯವ್ರು ಊರಿಗೆ ಹೋದ್ರಲ್ಲ, ಸೊ ನನ್ನ ಮಕ್ಕಳು ಸಿಕ್ಕಾಪಟ್ಟೆ ಜಗಳ ಮಾಡ್ತಾಯಿದ್ರು. ಹಾಗಾಗಿ ಅವ್ರಿಗೆ ಪಾನಿಪುರಿ ತಿನ್ಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ಬಟ್ ತುಂಬ ಮಳೆ ಮೋಡ ಆಗಿದೆ, ಹಾಗಾಗಿ ಹೊರಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಸ್ಕ ಹೊಡೆದೆ. ಒಬ್ಬರು ಹೆಸರು ವಡೆ ಕೇಳಿದರು, ಒಬ್ಬರು ಬಜ್ಜಿ ಕೇಳಿದರು. ಸೊ ಇಬ್ರದ್ದು ಹಾಗೆ ಸ್ಟಾರ್ಟ್ ಆಯಿತು. ಮತ್ತೆ ಏನೋ ಒಂದು ಐಡಿಯಾ ಮಾಡಿದೆ. ಸೊ ಐಡಿಯಾ ಮಾಡಿದ ತಕ್ಷಣ ಇಬ್ಬರು ಸೇರಿಬಿಟ್ಟು ಈ ಒಂದು ಸಿಂಪಲ್ ಆಗಿ ಯಾವುದೇ ಒಗ್ಗರಣೆ ಕೊಡದೆ ಈ ರೀತಿ ತರಕಾರಿಗಳನ್ನ ಬಳಸಿ ಮಾಡೋ ಮಂಡಕ್ಕಿನ ಕೇಳಿದ್ದಾರೆ. ಸೊ ಇದನ್ನ ಅವಾಗವಾಗ ಮನೆಯಲ್ಲಿ ಮಾಡ್ತಾ ಇರ್ತೀವಿ. ಇದು ನಮ್ಮ ಅಪ್ಪಾಜಿಗೆ ತುಂಬ ಫೇವ್ರೇಟು, ನಮ್ಮ ಮನೆಯವ್ರಿಗೂ ಕೂಡ ತುಂಬಾ ಫೇವ್ರೇಟು. ಸೊ ಇದಕ್ಕೆ ಯಾವುದೇ ಒಗ್ಗರಣೆ ಆ ಥರ ಕೊಡೋದಿಲ್ಲ, ತುಂಬಾ ಫಟಾಫಟ್ ಅಂತ ಆಗುತ್ತೆ. ಹಾಗೆ ತರಕಾರಿಗಳ್ನು ಕೂಡ ನಾವು ಆ್ಯಡ್ ಮಾಡ್ತೀವಲ್ವ, ಸೊ ಹಾಗಾಗಿ ಈ ಒಂದು ಮಂಡಕ್ಕಿನ ಮಾಡ್ತಾ ಇದ್ದೀವಿ. ಹಾಗೆ ಈ ಮಣ್ ಇದು ಮಂಡಕ್ಕಿ ಚೀಲ. ಸೊ ಇದು ಯಾವಾಗ ತಂದಿದ್ದು ಅಂತಂದರೆ ಮೊನ್ನೆ ರೀಸೆಂಟಾಗಿ ಟ್ರಿಪ್ ಏನು ಹೋಗಿದ್ವಲ್ವ, ಸೊ ಆವಾಗ ನಮ್ಮ ಮನೆಯವರು ಸ್ವಲ್ಪ ಮಂಡಕ್ಕಿ ತೊಗೊಂಡು ಬನ್ನಿ ಅಂತಂದರೆ ಇಷ್ಟೊಂದು ಮಂಡಕ್ಕಿ ತೊಗೊಂಡು ಬಂದಿದ್ದಾರೆ. ಸೊ ಈ ಕಾರಣಕ್ಕೇ ನಾನು ಅವ್ರ ಜೊತೆಗೆ ಮಾರ್ಕೆಟಿಗೆ ಹೋಗೋದು. ಸ್ವಲ್ಪ ಹೇಳಿದ್ರೆ ಇಷ್ಟೊಂದು ಹೊತ್ಕೊಂಡು ಬರ್ತಾರೆ. ಒಂದು ಗಿದ್ನ ತೊಗೊಂಡು ಬಂದಿದ್ರೆ ಸಾಕಾಗಿ ಹೋಗ್ತಿತ್ತು, ಬಟ್ ಅವ್ರು ಒಂದು ಚೀಲಾನೇ ತೊಗೊಂಡು ಬಂದಿದ್ದಾರೆ. ಸೊ ಈ ಮಂಡಕ್ಕಿ ಹಾಗೆ ಇದೆ. ಇನ್ನು ಮಂಡಕ್ಕಿ ಇದ್ರೆ ಏನಾಗುತ್ತೆ ಅಂದರೆ ಮಂಡಕ್ಕಿ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ಇವಾಗ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಮಂಡಕ್ಕಿನ ಮಾಡ್ತಾ ಇದ್ದೀನಿ.
ಇದನ್ನು ನಾವು ಒಡ್ಮುರ್ಕ್ ಮಂಡಕ್ಕಿ ಅಂತ ಕರಿತೀವಿ. ಈ ಒಂದು ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ಮತ್ತೆ ಅದನ್ನು ಶೇರ್ ಮಾಡೋದಕ್ಕೆ ಹೋಗಲಿಲ್ಲ, ತುಂಬಾ ವಿಡಿಯೋ ಲೆಂತಿ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಇವಾಗ ನಾನು ಮಕ್ಕಳಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಅದು ಮಿಕ್ಸ್ಚರಿಗೆ ಮೇಲುಗಡೆ ಸ್ವಲ್ಪ ಟೊಮೊಟೊ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಆ ಥರದ್ದೆಲ್ಲ ಹಾಕಿ ಕೊಟ್ಟರೆ ತುಂಬಾ ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ. ಅದು ಫಸ್ಟಿಂದು ನನ್ನ ಮಗ ತೊಗೊಂಡೋದ. ಸೊ ನೀನು ಯಾವಾಗಲೂ ಅವನಿಗೆ ಫಸ್ಟ್ ಹಾಕ್ಕೊಡ್ತೀಯಮ್ಮ ಅಂತ ಹೇಳ್ಬಿಟ್ಟು ನನ್ನ ಮಗಳದ್ದು ಜಗಳ. ಸೊ ಇವಾಗ ಅವಳಿಗೆ ಹಾಕಿ ಕೊಡ್ತಾಯಿದ್ದೀನಿ. ಅವಳಿಗೆ ಮೇಲ್ಗಡೆ ಏನೂ ಬೇಡ ಅಂತ ಹೇಳ್ಬಿಟ್ಟು ತೊಗೊಂಡೋದ್ಲು ಸ್ನೇಹಿತರೆ. ಇವಾಗ ಸ್ನ್ಯಾಕ್ಸ್ ಎಲ್ಲ ತಿಂದುಬಿಟ್ಟು ಮತ್ತು ಒಂದು ಎಮರ್ಜೆನ್ಸಿ ಬ್ಲೌಸ್ ಬಂದಿತ್ತು, ಅದನ್ನು ಕೂಡ ಕಟ್ ಮಾಡಿಕೊಂಡೆ. ನೈಟು ಸಾಂಬಾರು ಆಗಲಿಲ್ಲ, ಮಧ್ಯಾಹ್ನಕ್ಕೇ ಖಾಲಿ ಆಗೋಯಿತು. ಹಾಗಾಗಿ ನೈಟ್ ಮೊಸರನ್ನ ಮಾಡಿದೆ ಸ್ನೇಹಿತರೆ. ಸೊ ಇದು ಡಿಫ್ರೆಂಟ್ ಒಂದು ಒಂಥರ ಮಸಾಲೆ ಮೊಸರನ್ನ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಟೊಮೊಟೊ ಹಣ್ಣು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದೀನಿ. ಸೊ ಈ ಒಂದು ಅನ್ನ ಒಂದು ಸ್ವೀಟ್ ಮೆಮೊರಿ ಸ್ನೇಹಿತರೆ. ಯಾಕೆ ಅಂತಂದರೆ ಆವಾಗ ನಮಗೆ ಬಡತನ ಇದ್ದಾಗ ಅನ್ನ ಹಳಸೋಗಿರೋದು ಇರ್ತಿತ್ತು, ಅಂದರೆ ಅದು ಸ್ಮೆಲ್ ಬರ್ತಾಯಿತ್ತು. ಆ ಸ್ಮೆಲ್ ಬರೋ ಅನ್ನನ ಒಂದು ಸಾರಿ ವಾಶ್ ಮಾಡಿಕೊಂಡು ಅದಕ್ಕೆ ಈ ಥರದ್ದೆಲ್ಲ ಮೊಸರು, ಈ ಥರ ಮಸಾಲೆ ಅಂದರೆ ಈ ಥರ ಈರುಳ್ಳಿ, ಟೊಮೊಟೊ ಆ ಥರ ಎಲ್ಲ ಹಾಕ್ಕೊಂಡು ತಿಂದಾಗ ನಮಗೆ ಅದ್ರ ಸ್ಮೆಲ್ಲು ಕೂಡ ಗೊತ್ತಾಗ್ತಿರ್ಲಿಲ್ಲ. ಹಾಗೆ ಟೇಸ್ಟ್ ಮಾತ್ರ ಅದೆಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಅಷ್ಟು ಚೆನ್ನಾಗಿರ್ತಿತ್ತು. ಆವಾಗ ನಮ್ಮಮ್ಮನೂ ನಮಗೆ ಹೀಗೇ ಕೈ ತುತ್ತು ಕೊಡ್ತಾಯಿದ್ರು. ಸೊ ಅಮ್ಮನ ಕೈ ತುತ್ತು ತಿನ್ನಬೇಕು ಅಂದರೆ ತುಂಬ ಅಂದರೆ ತುಂಬಾ ಪುಣ್ಯ ಮಾಡಿರಬೇಕು ಅಂತ ಹೇಳ್ತಾರೆ. ಎಷ್ಟೋ ಜನರಿಗೆ ಆ ತಾಯಿ ಪ್ರೀತಿನೇ ಸಿಕ್ಕಿರೋದಿಲ್ಲ. ಸೊ ಸಿಕ್ಕಾಗ ಯಾವತ್ತೂ ಅದನ್ನು ನಾವು ಮಿಸ್ ಮಾಡ್ಕೋಬಾರ್ದು ಸ್ನೇಹಿತರೆ, ಅವರೇನೇ ದೇವರು ನಮಗೆ. ಸೊ ಇವಾಗ ನಾನು ನನ್ನ ಮಕ್ಕಳಿಗೆ ಕೈ ತುತ್ತು ಕೊಡ್ತಾ ಇದ್ದೀನಿ. ಅಮ್ಮ ನೀನೇ ಕೈ ತುತ್ತು ಕೊಡು, ನಾವು ಊಟ ಮಾಡ್ತೀವಿ ಅಂತ ಹೇಳಿದರು. ಈ ಥರ ಒಂದು ಸ್ವಲ್ಪ ಮುಟ್ಟಿಗೆ ಮಾಡಿ ಕೊಟ್ಟರೆ ಮಕ್ಕಳಿಗೆ ತಿನ್ನೋದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಇರುತ್ತೆ. ಹಾಗೇ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವಿಡಿಯೋ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye, love you all, good night ಸ್ನೇಹಿತರೆ.